ಸಾಮಾಜಿಕ ಹೋರಾಟ ಸುಲಭವೇ ಅನ್ನುವ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಜೊತೆ ಒಬ್ಬ ಒಳ್ಳೆ ವ್ಯಕ್ತಿ, ಒಬ್ಬ ಸಾಮಾಜಿಕ ಹೋರಾಟಗಾರರು, ಹಿರಿಯ ಅನುಭವಸ್ಥರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವಾಗ ಏನು ಇತ್ತೀಚೆಗೆ ಮಾಹಿತಿ ಆಯೋಗದಲ್ಲಿ ಎಂಟು ಜನ ಮಾಹಿತಿ ಆಯುಕ್ತರನ್ನ ನೇಮಕ ಮಾಡಿರೋ ವಿಚಾರದಲ್ಲಿ ಶೋಧನಾ ಕಮಿಟಿ ರಚನೆ ಮಾಡದೇ ಕಾನೂನು ಬಾಹಿರವಾಗಿ ನೇಮಕಾತಿ ಮಾಡಿದ್ದಾರೆ ಅಂತೇಳಿ ನ್ಯಾಯಾಲಯದ ಕದ ತಟ್ಟಿ ಸರ್ಕಾರವನ್ನೇ ಮುಜುಗರಕ್ಕೆ ಈಡು ಮಾಡಿದಂತಹ ಒಬ್ಬ ಏಕೈಕ ಸಾಮಾಜಿಕ ಹೋರಾಟಗಾರರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಸ್ವಾಗತ ಮಾಡೋಣ. ಅವರೇ ಮಲ್ಲಿಕಾರ್ಜುನ್ ರಾಜು ಅಂತೇಳಿ. ನಮಸ್ಕಾರ ಮಲ್ಲಿಕಾರ್ಜುನ್ ರಾಜು ಸರ್.
ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಹೇಗ್ ನಡೀತಿದೆ ತಮ್ಮ ಹೋರಾಟ?
ನಡೀತಿದೆ.
ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನ ಮಾಡ್ಕೊಳ್ಳೋದಾದ್ರೆ?
ನನ್ನ ಹೆಸರು ಮಲ್ಲಿಕಾರ್ಜುನ ರಾಜು. ತಾಯಿ ತವರೂರು ಕೋಲಾರ, ತಂದೆ ತವರೂರು ಚಿತ್ತೂರು. ಹಾಗಾಗಿ ಎರಡು ಕಡೆ ನನಗೆ ಇದೆ.
ಏನ್ ತಮ್ಮ ವಿದ್ಯಾಭ್ಯಾಸ ಏನ್ ಮಾಡಿದಿರಿ?
BSc.
BSc. ಯಾಕೆ ಹೋರಾಟಕ್ಕೆ ಬರಬೇಕು ಅನಿಸ್ತು?
BSc ನಾನು ಮಾಡಿದ್ದು KGF first grade ಕಾಲೇಜಿನಲ್ಲಿ. ತದನಂತರ KBD ಅನ್ನುವ ಒಂದು ಗ್ರೂಪಲ್ಲಿ ನಾನು ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಸೇರಿ 14 ವರ್ಷಗಳ ಕಂಟಿನ್ಯೂ ಆಗಿ ಸೇವೆ ಸಲ್ಲಿಸಿದ್ದು. 14 ವರ್ಷ ಆದಮೇಲೆ ಒಂದಿನ ಸಡನ್ ಆಗಿ ಕೆಲಸದಿಂದ ತೆಗಿತಾರೆ.
ನಿಮ್ಮನ್ನ?
ಕಾನೂನು ಬಾಹಿರವಾಗಿ ತೆಗಿತಾರೆ. ಸೊ ಅಲ್ಲಿಂದ ನನ್ನ ಹೋರಾಟ ಶುರುವಾಗುತ್ತೆ.
ಏನ್ ಮಾಡಿದ್ರಿ ನಿಮ್ಮ ಹೋರಾಟ ಅಂತ?
ಕಾರ್ಮಿಕನಾಗಿ ನನಗೆ ಕಾನೂನು ಬಗ್ಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ. ಮತ್ತೆ ಮಾನವ ಹಕ್ಕುಗಳು ಅಂತ ಏನು ಅಂತ ಗೊತ್ತಿರಲಿಲ್ಲ. 2010ರಲ್ಲಿ ನನಗೆ Youth for Human Rights International ಅಂತ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯ ಮೂಲಕ ಮಾನವ ಹಕ್ಕುಗಳಂದ್ರೆ ಏನು ಅಂತ ಗೊತ್ತಾಗುತ್ತೆ. ಆವಾಗ ನನಗೆ 40 ವರ್ಷ.
ಈಗ ಎಷ್ಟು ವರ್ಷ ತಮಗೆ?
ಈಗ 54 ವರ್ಷ.
14 ವರ್ಷಗಳ ನಿರಂತರ ಸಾಮಾಜಿಕ ಹೋರಾಟದ ತೊಡ್ಕೊಂಡಿದ್ದೀರಿ.
ಹೌದು.
ಒಂದು ಕೇಳೋದಾದ್ರೆ, ಸಾಮಾಜಿಕ ಹೋರಾಟ ಸುಲಭವೇ ಅನ್ನೋ ವಿಚಾರದಲ್ಲಿ ತಾವೇನ್ ಹೇಳಕ್ ಬಯಸ್ತೀರಿ?
ತುಂಬಾ ಕಷ್ಟ.
ಹೇಗೆ?
ತುಂಬಾ ಕಷ್ಟ. ಹೇಗೆ ಅಂದ್ರೆ, ನಮ್ಮ ತಾತನವರು ಸ್ವತಂತ್ರಕ್ಕೂ ಮುನ್ನ ಅವರನ್ನು ಹೋರಾಟ ಮಾಡ್ತಾ ಇದ್ರು. ಬಟ್ ಆಗ ಅವರು ಹೋರಾಟ ಮಾಡ್ತಾ ಇದ್ರು ಬ್ರಿಟಿಷರ ವಿರುದ್ಧ. ಹಾಗಾಗಿ ಅವರನ್ನ ಸ್ವತಂತ್ರ ಹೋರಾಟಗಾರರು ಅಂತ ಹೇಳ್ತಾ ಇದ್ರು. ಸ್ವತಂತ್ರ ಬಂದ ಮೇಲೆ ನಾವು ಹೋರಾಟ ಮಾಡ್ತಾ ಇದ್ರು ನಮ್ಮಲ್ಲಿರೋ ಕೆಲವು ಕೊಳಕು ವ್ಯಕ್ತಿಗಳ ವಿರುದ್ಧ, ಕೊಳಕು ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡ್ತಾ ಇದ್ರು. ಹಾಗಾಗಿ ಬ್ಲಾಕ್ ಮೇಲ್ ಅಂತಾರೆ, ಅವರ ಮೇಲೆ ಅಂತಾರೆ, ಸಂಬಂಧಿಕರಲ್ಲಿ ಮನಸ್ತಾಪ ಅಂದ್ರೆ ಎಲ್ಲರೂ ಇದ್ದಾರೆ. ಈ ಸಮಸ್ಯೆ ಎಲ್ಲ ಇದ್ದಾರೆ. ಕುಲಬಾಂಧವರು ಇದ್ದಾರೆ, ಬೇರೆಯವರು ಎಲ್ಲ. ಹಾಗಾಗಿ ತುಂಬಾ ಕಷ್ಟ ಆಗ್ತಾ ಇದೆ.
ನೀವು ಯಾವ್ದಾದ್ರು ಒಂದು ಪ್ರಕರಣವನ್ನ ಭೇದಿಸಿದೀನಿ, ಒಂದು ಹಂತಕ್ಕೆ ತಗೊಂಡೋಗಿದ್ದೀನಿ ಅನ್ನೋದಾದ್ರೆ, ಯಾವ ಪ್ರಕರಣದಲ್ಲಿ ತಾವು ಒಂದು ಹೋರಾಟವನ್ನು ಮಾಡಿದ್ರಿ?
ಶುರುವಲ್ಲೇನೆ ನನ್ನ ಹೋರಾಟ ಶುರು ಮಾಡಿದ್ದು ನಾನು ಕೆಲಸ ಮಾಡಿದ ಕಂಪನಿ ವಿರುದ್ಧ. ಶುರುವಲ್ಲೇನೆ 1.5 ವರ್ಷ ಕಾಲ ಸತತ ಕಾರ್ಮಿಕ ಇಲಾಖೆಯಲ್ಲಿ ಹೋರಾಟ ಮಾಡಿದ್ದು. 1.5 ವರ್ಷ ನಂತರ ಕಾರ್ಮಿಕ ಇಲಾಖೆಯವರು ಕಾರ್ಮಿಕ ಇಲಾಖೆಯಲ್ಲಿ ನ್ಯಾಯ ಸಿಗಲ್ಲ, ಕೋರ್ಟ್ಗೆ ಹೋಗು ಅಂತ ಹೇಳುತ್ತಾರೆ. ಆಗ ಶುರುವಾಗಿದ್ದು. ಆಗ ನನ್ನ ಹೋರಾಟದ ಶ್ರಮದಿಂದ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಸೆಸ್ ಅಂತಾರೆ, ಕಟ್ಟಡ ಸುಂಕ ಅನ್ನೋದು 27 ಲಕ್ಷ ಕಟ್ಟಿದ್ದಾರೆ.
ಆ ಸಂಸ್ಥೆಯವರು, ಖಾಸಗಿ ಸಂಸ್ಥೆಯವರು. ಅದರ ಜೊತೆಗೆ ನನ್ನ ಹೋರಾಟದ ಫಲವಾಗಿ ಸುಮಾರು 400 ಜನಕ್ಕೆ 42 ಲಕ್ಷ ಕನಿಷ್ಠ ವೇತನದ ಡಿಫರೆನ್ಸ್ ಅಮೌಂಟ್ ಬಂದಿದೆ.
ನೀವು ಕಂಪನಿ ಕೆಲಸ ಮಾಡ್ತಿದ್ದಂತ ಸಿಬ್ಬಂದಿಗಳಿಗೆ?
ಹೌದು ಹೌದು.
ಅದನ್ನು ಹೊರತುಪಡಿಸಿ ಈಗ ನಿಮ್ಗೆ ಅನ್ಯಾಯ ಆಯ್ತು, ತಾವು ಕಂಪನಿ ವಿರುದ್ಧ ಹೋರಾಟ ಮಾಡಿದ್ರಿ, ಕಂಪನಿ ಹಣವನ್ನ ಕಟ್ಟಿರ್ಲಿಲ್ಲ, ಸೆಸ್ಸು ಅದನ್ನ ಕಟ್ಸಿದ್ರಿ, ಮತ್ತೆ ಕಾರ್ಮಿಕರಿಗೂ ಒಂದು ಒಳ್ಳೇದು ಮಾಡಿದ್ರಿ. ಅದನ್ನು ಬಿಟ್ಟು ಮತ್ತೆ ಯಾಕೆ ನೀವು ನಿಮ್ಮ ಖಾಸಗಿ ಉದ್ಯೋಗವನ್ನು ಅಥವಾ ವ್ಯಾಪಾರವನ್ನು ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ?
ಖಾಸಗಿ ಅಂದ್ರೆ ನನಗಾಗಿರೋ ಸಮಸ್ಯೆಯನ್ನ ನಾನು ಏಳು ಎಲ್ಲ ನೋಡಿದ್ದೀನಿ. ಸೊ ನನಗೆ ಆಲೋಚನೆ ಬಂದಿದ್ದೇನೆಂದ್ರೆ, ನನ್ನ ರೀತಿಯಲ್ಲಿ ಇನ್ನೂ ಸುಮಾರು ಜನ ಇರ್ತಾರೆ, ನನಗೆ ಈಗ ಸ್ವಲ್ಪ ಅನುಭವ ಆಗಿದೆ, ಗೊತ್ತಾಗಿದೆ. ಹಾಗಾಗಿ ನನ್ನಂಥವ್ರು ಇನ್ನ ಸುಮಾರು ಜನರು ಇರೋದ್ರಿಂದ ಅವ್ರಿಗೆ ನನ್ನ ಕಡೆಯಿಂದ ಏನಾದರೂ ಸಪೋರ್ಟ್ ಮಾಡಬೇಕು ಅಂತ ಒಂದು ಮನಸ್ಸು ಬಂತು.
ಈ ವಿಚಾರದಲ್ಲಿ ವೈಯಕ್ತಿಕ ಜೀವನ, ಹೊಟ್ಟೆ ಇದೆಲ್ಲ ನೋಡ್ಬೇಕಲ್ಲ?
ಹೌದು.
ಹೇಗ್ ಮಾಡ್ತಿದ್ದೀರಿ?
ಖಂಡಿತ. ನನಗೆ ನಮ್ಮ ತಾತನವರ ಆಸ್ತಿ, ಬೇರೆ ಸಂಬಂಧಿಕರಿಂದ ಸ್ವಲ್ಪ ಸಪೋರ್ಟ್ ಬಂದಿದ್ರಿಂದ ನನ್ನ ಸ್ವಂತ ಜೀವನಕ್ಕೆ ಏನು ಸಮಸ್ಯೆ ಇಲ್ಲ. ಮತ್ತೆ ನಂದು ಜಮೀನಿದೆ, ಜಮೀನು ಬೇರೆ ಬಿಟ್ಟಿದ್ದೀವಿ, ಅವರು ವ್ಯವಸಾಯ ಮಾಡ್ತಾ ಇದ್ದಾರೆ. ನಮಗೆ ಅದರಿಂದ ಏನೋ ಬರುತ್ತೆ. ಹಾಗಾಗಿ ವರ್ಷಕ್ಕೆ ಕೊಡ್ತಾರೆ.
ವರ್ಷಕ್ಕೆ ಇಷ್ಟು ಅಂತ ಕೊಡ್ತಾರೆ.
ಫಲ ಬಂದಾಗ ಎಲ್ಲ ಅಕ್ಕಿ ಬೇಳೆ ಬೇಳೆ ಏನೇನು ಮಾಡ್ತಾರೆ ಅದೆಲ್ಲ ಒಂದು ಕೊಡ್ತಾರೆ. ಹಾಗಾಗಿ ನಾನು ಸ್ವಂತ ಜೀವನಕ್ಕೆ ತೊಂದರೆ ಇಲ್ಲ.
ಮತ್ತೆ ಇತ್ತೀಚಿನ ಈಗ ಕಂಪನಿ ವಿರುದ್ಧ ಹೋರಾಟ ಮಾಡಿದ್ರಿ, ಹಲವಾರು ಸಿಬ್ಬಂದಿಗಳಿಗೆ ವೇತನವನ್ನು ಕೊಡಿಸಿದ್ರಿ. ಆದ್ರೆ ಯಾವ ರೀತಿ ಬೇರೆ ಉಳಿದಂತೆ ಪ್ರಕರಣಗಳನ್ನ, ಯಾವ ಪ್ರಕರಣಗಳಲ್ಲಿ ತಾವು ಮುಂಚೂಣಿಲಿದ್ದೀರಿ ಅದೇ ಹೋರಾಟದಲ್ಲಿ?
ಸೊ ಈ ಹೋರಾಟ ಹೀಗೆ ಮುಂದುವರಿಬೇಕಾದ್ರೆ ಈ MNC ಕಂಪನಿಗಳ ಬಗ್ಗೆ ಒಂದು ಆಲೋಚನೆ ಇತ್ತು. ಆವಾಗ ನಮ್ಮ ತಮ್ಮ ಒಬ್ಬ ಚಾಲೆಂಜ್ ಮಾಡ್ತಾನೆ ನಮಗೆ, MNC ಕಂಪನಿಗಳ ನಿಮ್ಮಂಥವ್ರಿಗೆ ಏನ್ ಮಾಡೋಕ್ಕಾಗಲ್ಲ, ಸಾಮಾಜಿಕವಾಗಿ ಏನ್ ಮಾಡೋಕ್ಕಾಗಲ್ಲ, MNC ಕಂಪನಿಗಳಲ್ಲಿ ಕಾನೂನು ಗೊತ್ತಿರೋರು ಎಲ್ಲ ಸುಮಾರು ತುಂಬಾ ಸ್ಟ್ರಾಂಗ್ ಇದ್ದಾರೆ, ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ಒಂದು ಚಾಲೆಂಜ್ ಆಗ್ತಾರೆ. ಸೊ ಆ ಚಾಲೆಂಜು ಶುರುವಲ್ಲಿ ನನಗೂ ಸ್ವಲ್ಪ ಅನುಮಾನ ಇತ್ತು, ಮಾಡೋಕ್ಕಾಗುತ್ತೆ ಇಲ್ಲ ಅಂತ. ಬಟ್ ಇಳಿದ ಮೇಲೆ ಗೊತ್ತಾಗಿತ್ತು, ಕಾನೂನು ಮುಂದೆ ಯಾರೂ ಇಲ್ಲ, ಯಾವ MNC company ಇಲ್ಲ. ಬಿಸ್ನೆಸ್ ಬಂದಾಗ ಎಲ್ಲರೂ ಕಳ್ಳರು ಕಾಕರೆ, ಖಂಡಿತ ಮೋಸ ಇರೋದಂತ ಗೊತ್ತಾಯಿತು. ಇದಕ್ಕೆ ಉದಾಹರಣೆ ಅಂದ್ರೆ, ಅದೇ ವೈಟ್ ಫೀಲ್ಡ್ ನಲ್ಲಿ ಟೆಸ್ಕೋ ಅಂತ ಒಂದು MNC company ಇದೆ. ಕಂಪನಿಯವರು ವಾರ್ಷಿಕವಾಗಿ BBMPಗೆ 23 ಲಕ್ಷ ತೆರಿಗೆ ಕಟ್ತಾ ಇದ್ರು. ನಾವು ಮಾಹಿತಿ ಆಯೋಗದಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ, ಕಲೆಕ್ಟ್ ಸುಲಭವಾಗಿ ಆಗಿಲ್ಲ. ಮಾಹಿತಿ ಆಯೋಗದ ಆಗಿನ ಆಯುಕ್ತರಾದ ಅವರು ನೋಟಿಸ್ ಜಾರಿ ಮಾಡಿ, ಆ ಸಂಬಂಧಪಟ್ಟ ಸಹಾಯಕ ಕಂದಾಯ ಅಧಿಕಾರಿಗಳಿಗೆ ಪೆನಾಲ್ಟಿ ಹಾಕಿದ ಮೇಲೆ ನಮಗೆಲ್ಲ ಮಾಹಿತಿ ಸಿಕ್ತು. ಅದನ್ನ ದೂರು ರೂಪದಲ್ಲಿ ಕೊಟ್ಟು ಅದನ್ನ ಬೆಳೆಸ್ಕೊಂಡು ಮೇಲಧಿಕಾರಿಗಳಿಗೆ ಕೊಟ್ಟು, ತದನಂತರ ಲೋಕಾಯುಕ್ತ ಗಮನಕ್ಕೆ ತಂದಾಗ ಅದರ ಮೈನ್ ವ್ಯಾಲ್ಯೂ ಬಂತು. 23 ಲಕ್ಷ ಕಟ್ಟಿದ ಅದೇ ಕಂಪನಿ ಇವತ್ತು 99 ಲಕ್ಷ ವಾರ್ಷಿಕವಾಗಿ ಕಟ್ತಾ ಇದೆ.
ಸೊ ನಿಮ್ಮಿಂದ ಬಿಬಿಎಂಪಿಗೆ 99 ಲಕ್ಷ ಅಂದ್ರೆ ಅಧಿಕವಾಗಿ 80 ಲಕ್ಷ ಈಗ ಆ ಪಾಲಿಕೆಗೆ ಆದಾಯ ಬರ್ತಿದೆ ಅಂತ ಹೇಳ್ತೀರಿ.
2008ರಿಂದ 2014ರವರೆಗೆ 23 ಲಕ್ಷ ಕಟ್ತಾರೆ. 2014ನೇ ಆದ್ಮೇಲೆ ಈಗ 99 ಲಕ್ಷ ಕಟ್ತಾ ಇದ್ದಾರೆ ವಾರ್ಷಿಕ.
ವಾರ್ಷಿಕ.
ಇದರ ಜೊತೆಗೆ 6 ಕೋಟಿ 72 ಲಕ್ಷ 2008ರಿಂದ 2014ರವರೆಗೆ ಡಿಫ್ರೆನ್ಸ್ ಅಮೌಂಟ್ ಪ್ಲಸ್ ಬಡ್ಡಿ ಸೇರಿ 6 ಕೋಟಿ 72 ಲಕ್ಷ ಕಟ್ಟಿದ್ದಾರೆ. ಅದು ಈ ತರ ಬಿಬಿಎಂಪಿ ಬಂದಿದೆ. ತುಂಬಾ ಖುಷಿ ಇದೆ ನಮಗೆ.
ನೀವು ಕೋಟ್ಯಾಂತರ ರೂಪಾಯಿ ವರಮಾನ ಮಾಡ್ಕೊಟ್ಟಿದ್ದೀರಿ. ಬಿಬಿಎಂಪಿ ಇಲಾಖೆ ಯಾವ್ದು ನಿಮ್ಗೇನಾದ್ರು ಒಂದು ಗೌರವಧನ ಅಂತ ನಾವು ಏನಾದ್ರು ಒಂದು ಕೊಟ್ಟಿದ್ಯಾ?
ಇನ್ಫ್ಯಾಕ್ಟ್ ನಾನು ಕೇಳಿದೆ, ಬಿಬಿಎಂಪಿ ಅವ್ರನ್ನ ಕೇಳಿದೆ, ನಾನು ಕೇಳಿದೆ. ನನ್ನ ಪರವಾಗಿ retired income and GB Atri ಅಂತ ಇದ್ರು. ಅವ್ರು ನಮ್ಮ ಗುರುಗಳು RTI ಅಲ್ಲಿ. ಹಿಂದೆ ಅವರೆಲ್ಲ ಸಪೋರ್ಟ್ ಮಾಡಿದ್ರು. ಅವರನ್ನು ಕಮಿಷನರ್ಗೆ ಲೆಟರ್ ಕೊಟ್ಟಿದ್ರು, ಇಂಥವ್ರಿಗೆ ನೀವು ಪ್ರೋತ್ಸಾಹ ನೀಡಬೇಕಂತ. ಬಟ್ ಕಮಿಷನರ್ ಆಯುಕ್ತರು ಒಪ್ಕೊಂಡಿಲ್ಲ. KMC ಕಾಯ್ದೆಯಲ್ಲಿ ದುಡ್ಡು ಕೊಡೋಕ್ಕೆ ಪ್ರಯೋಜನ ಇಲ್ಲ, ಇದು ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಸರ್ವಿಸ್ ಟ್ಯಾಕ್ಸ್ ಅಲ್ಲಿ ಇದೆ, ಬಟ್ KMC ಕಾಯ್ದೆಯಲ್ಲ, ಮುಂದೆ ಏನಾದ್ರು ಬಂದ್ರೆ ನೋಡೋಣ ಅಂತ ಹೇಳಿದ್ರು. ಈ ಕುರಿತು ನಾನು CMಗೂ ಬರ್ದೆ, ಕಾನೂನು ಇಲಾಖೆಗೂ ಬರ್ದೆ, ಯಾರೂ ಇದು ಮಾಡಿಲ್ಲ.
ಎಲ್ಲೋ ಒಂದು ಕಡೆ ಪಾಲಿಕೆ ಬರೀ ಇನ್ಕಮ್ ಮಾತ್ರ ನೋಡ್ತದೆ, ಔಟ್ ಗೋಯಿಂಗ್ ನೋಡಲ್ಲ ಅನ್ನೋದು ಎಲ್ಲೊಂದು ಗೊತ್ತಾಗ್ತದೆ.
ಹೌದು, ಅವ್ರಿಗೆ ಸಾಕಾಗ್ತಾರೆ, ನಮ್ಗೆಲ್ಲ ಕೊಡ್ತಾರೆ ಅನ್ನೋ ಒಂದು ಮನೋಭಾವ ಬಂದಿದೆ.
ಸರಿಯಾಗಿ ಹೇಳಿದ್ರಿ. ಉಳಿದಂತೆ ಈಗ ನೀವು ಕೋಟ್ಯಾಂತರ ರೂಪಾಯಿ MNC ಕಂಪನಿಯಿಂದ ಬಿಬಿಎಂಪಿ ಇಲಾಖೆಗೆ ತೆರಿಗೆ ರೂಪದಲ್ಲಿ, ದಂಡದ ರೂಪದಲ್ಲಿ ಕೊಡಿಸಿದ್ರಿ. ನಿಮ್ಗೆ ಬೆದರಿಕೆ ಅಥವಾ ಹಲ್ಲೆ ಅಥವಾ ಒಂದು FIR ಹಾಕ್ತೀವಿ ಅಂತ ಎದುರಿಸುವಂತದ್ದು ಯಾವ್ದು ಬರ್ಲಿಲ್ವಾ?
ಇವೆಲ್ಲ ಸಾಮಾನ್ಯ ಇದ್ದೇ ಇರ್ತದೆ. ಇಳಿದ ಮೇಲೆ, ನೀರು ಇಳಿದ ಮೇಲೆ ಇವೆಲ್ಲ ಇದ್ದೇ ಇರ್ತದೆ. ಬಂತು, ಯಶವಂತಪುರ ಪೊಲೀಸ್ ಸ್ಟೇಷನ್ ದೂರನ್ನು ದಾಖಲಿಸಿದ್ದು. ಆಗ ML Purushottam ಅಂತ ಒಬ್ಬ ಇನ್ಸ್ಪೆಕ್ಟರ್ ಇದ್ರು. ಅವರು ಕಂಪನಿ ಮಾಲೀಕರಿಗೆಲ್ಲ ಫೋನ್ ಮಾಡಿ, ಮಲ್ಲಿಕಾರ್ಜುನ ರಾಜಿಗೆ ಏನಾದ್ರು ನೆಕ್ಸ್ಟ್ ಏನಾದ್ರು ಒಂದು ಚರ್ಮಕ್ಕೆ ಇದಾದ್ರೂ ಡೈರೆಕ್ಟ್ ಕಂಪನಿ ಹತ್ರ ಬರ್ತೀವಿ ಅಂತ ಹೇಳಿ ಧೈರ್ಯ ಕೊಟ್ಟು ಮಾಡಿದ್ರು. ಪ್ಲಸ್ ನಮ್ಮ ಜೊತೆಗಾರರು ಜೊತೆ ಇದ್ದಿದ್ರು. ಒಬ್ಬಂಟಿಯಾಗಿ ಏನ್ ಮಾಡೋಕ್ಕಾಗಲ್ಲ, ಎಲ್ಲ ಜೊತೆ ಇದ್ದಿದ್ದಕ್ಕೆ.
ಅಲ್ಲ, ಇವತ್ತು ಎಷ್ಟೋ ಜನ ಮಾಹಿತಿ ಬಳಕೆದಾರರಾಗ್ಬೋದು, ಸಾಮಾಜಿಕ ಹೋರಾಟಗಾರರಾಗ್ಬೋದು, ನಾನು ಒಂಟಿ ಹೋರಾಟದೇ ಮಾಡ್ತೀನಿ, ಒಂಟಿ ಹೋರಾಟದಲ್ಲಿ ಜಯ ಜಾಸ್ತಿ ಅಂತ ಹೇಳ್ತಾರೆ. ನೀವ್ ಹೇಳಿ, ಒಂಟಿ ಹೋರಾಟದಲ್ಲಿ ಜಯ ಜಾಸ್ತಿ ಸಿಗುತ್ತಾ, ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಜಯ ಸಿಗುತ್ತಾ?
ಏನೇ ಇದ್ರು ನಾನೊಂದು ಹೇಳ ಬಯಸ್ತೀನಿ, ಏನಂದ್ರೆ ರೀಲ್ ಲೈಫ್ ರಿಯಲ್ ಲೈಫ್ ಅಂತ. ಹೀರೋಯಿಸಮ್ ಅನ್ನೋದು ಓನ್ಲಿ ರೀಲ್ ಲೈಫ್ ಅಂದ್ರೆ ಸಿನಿಮಾದಲ್ಲಿ ಮಾತ್ರ ಸಾಧ್ಯ, ರಿಯಲ್ ಲೈಫ್ ಸಾಧ್ಯ ಇಲ್ಲ. ಸಿನಿಮಾ ರೀತಿ ನಾವು ಒಂದು 10 ಜನ, 20 ಜನ, 30 ಜನ ಹೊಡೆಯೋಕ್ಕಾಗಲ್ಲ. ಒಂದು 10 ಜನ ಸೇರ್ಕೊಂಡು ಸಂಘಟಿತ ಹೋರಾಡಿದ್ರೆ ಮಾತ್ರ ಫಲ ಸಿಗುತ್ತೆ, ಇಲ್ಲಾಂದ್ರೆ ತುಂಬಾ ಕಷ್ಟ.
ಒಂಟಿಯಾಗಿ ಹೋರಾಟ ಮಾಡ್ತಾ ಹಲ್ಲೆಗಳಿಗೂ ಒಳಗಾಗಿದ್ದಾರೆ, ಸುಳ್ಳು ದೂರುಗಳನ್ನು ಕೂಡ ದಾಖಲಿಸ್ಕೊಂಡಿದ್ದಾರೆ. ಕೆಲವರಿಗೆ ಮಾರಣಾಂತಿಕ ಹಲ್ಲೆ ಆಗಿದೆ, ಇನ್ಕ್ಲೂಡಿಂಗ್ ನನಗೂ ಸಹ. ಸೊ ಅವಾಗ ನಾವು ಸಂಘಟಿತವಾಗಿ ಇದ್ವಿ. ಆದ್ರೂ ಬಲಿಷ್ಠರು ಸಂಘಟಿತವಾಗಿದ್ರೂ ಸಹ ಹಲ್ಲೆ ಮಾಡ್ತಾರೆ, ಅಥವಾ ಇನ್ನೊಂದು ಸುಳ್ಳು ದೂರು ದಾಖಲಿಸುವಂತದ್ದು, ಬೆದರಿಸುವಂತದ್ದು, ಫ್ಯಾಮಿಲಿಯಲ್ಲಿ ಮರ್ಯಾದೆ ಹೋಗುವಂತ ಕೆಲಸಗಳನ್ನ ಮಾಡುವಂತದ್ದು ಇದನ್ನ ಮಾಡ್ತಾರೆ. ಇದಕ್ಕೆ ಏನ್ ಹೇಳ್ತೀರಿ ತಾವು?